ನೊಂದ ಮುಖಗಳ ತುಂಬ ನಗೆಯನ್ನು ಬಿತ್ತಿದರು, ಮೋರಿಗಳ ದಾರಿಯಲ್ಲಿ ಬಂದು ಜನರು, ಮೋರಿಗಳ ದಾರಿಯಲ್ಲಿ ಬಂದು ಜನರು. ನೂರಾರು ಹಾವುಗಳು, ಊರೆಲ್ಲ ನೋವುಗಳು, ಊರೆಲ್ಲ ನೋವುಗಳು, ಊರೆಲ್ಲ ನೋವುಗಳು. ಸಂಪಿಗೆಯ ಮರದಲ್ಲಿ ಸಾವಿನಾಟ, ಸಂಪಿಗೆಯ ಮರದಲ್ಲಿ ಸಾವಿನಾಟ. ಕೊಂಬೆ ಕೊಂಬೆಯ ಕೆಳಗೆ ಮಸದ ಕತ್ತಿಯ ಸಾಲು, ಹೆಣಗಳು ಯಾಲೆಯಲಿ ಮರದ ಕುಣಿತ, ಹೆಣಗಳು ಯಾಲೆಯಲಿ ಮರದ ಕುಣಿತ.
ರಾವುತ ತಳಕೇರಿ ಅದೊಂದು ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಿಗೆಯ ಒಂದು ಅದ್ಭುತ ಕಲಾವಿದರು ಅಂತಲೇ ನಾವು ಭಾವಿಸಿದ್ದೇವೆ. ಮತ್ತು ನೀವು ಕೂಡ ಸಾಕಷ್ಟು ಜನಪ್ರಿಯತೆಯನ್ನು ಕೂಡ ನೀವು ಹೊಂದಿದ್ದೀರಿ. ಅದು ಜಿಲ್ಲೆಯ ಕನ್ನಡ ಕಲಾಭಿಮಾನಿಗಳಿಗೂ ಕೂಡ ತಾವು ತಮ್ಮದೇ ಆದಂಥ ಅಭಿಮಾನಿಗಳ ಒಂದು ಬಳಗವನ್ನು ಕೂಡ ನೀವು ಹೊಂದಿದ್ದೀರಿ. ಇವತ್ತು ನಾನು ಒಂದು ಕೆಲವೊಂದು ಪ್ರಶ್ನೆಗಳನ್ನು ತಮ್ಮಲ್ಲಿ ಕೇಳಬೇಕು ಅಂತಂದರೆ, ಈ ಪ್ರಾದೇಶಿಕ ಅಸಮಾನತೆ ಇದೆಯಲ್ಲ ಕರ್ನಾಟಕ ರಾಜ್ಯದಲ್ಲಿ, ಕರ್ನಾಟಕ ಅದು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾದೇಶಿಕ ಅಸಮಾನತೆ ಅನ್ನೋದೇನಿದೆ, ಅದರಲ್ಲಿ ರಾಜಕೀಯ ಅಸಮಾನತೆ, ಕಲಾವಿದರ ಅಸಮಾನತೆ, ಚಿತ್ರರಂಗದಲ್ಲಿ ನಟನಟಿಯರ ಅಸಮಾನತೆ, ಇವುಗಳ ಬಗ್ಗೆ ತಾವು ಏನು ಹೇಳ್ತೀರಿ?
ಹೌದು, ಈಗ ಒಂದು ಮಾತನ್ನು ಭಾಳ ಒಳ್ಳೆಯ ಭಾಳ ಅದ್ಭುತವಾದಂಥ ಪ್ರಶ್ನೆ ಇದು. ನಿಜವಾಗಲೂ ನಾನು ಕಲಾವಿದರು ಮತ್ತು ಸಾಹಿತಿಗಳನ್ನು ಆಧಾರವಾಗಿ ಇಟ್ಕೊಂಡು ಹೇಳಬೇಕು ಅಂತಂದರೆ, ಕಲಾವಿದರು ನಿಜವಾದ ಕಲಾವಿದರು ಅವರು ಕಲೆ ಮಾಡುವಂಥ ಸಂದರ್ಭದಲ್ಲಿ ವೇದಿಕೆ ಮೇಲೆ ಮತ್ತು ಪರದೆಯ ಮೇಲೆ ನೋಡುವಂಥ ಸಂದರ್ಭ, ಅದನ್ನು ಬಿಟ್ಟು ಅವರು ಜೀವನ ಮಾಡುವಂಥ ಒಂದು ಸಂದರ್ಭ, ಇವೆರಡನ್ನು ಹೋಲಿಕೆ ಮಾಡಿ ನೋಡಿದಾಗ ಕಲಾವಿದ ಭಾವನಾಜೀವಿ, ಅವ ಆರ್ಥಿಕವಾಗಿ ನಾನು ಹಣ ಸಂಪಾದನೆ ಮಾಡಬೇಕು ಅನ್ನುವಂಥ ಆಶಯವಾದಿ ಅಲ್ಲ, ಅವನು ಸರಸ್ವತಿಯ ಪುತ್ರ. ಹೀಗಾಗಿ ಪ್ರತಿಯೊಬ್ಬ ಕಲಾವಿದರು ಕೂಡ ಇವತ್ತು ರಾಷ್ಟ್ರಮಟ್ಟದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವರು ಪರಿಸ್ಥಿತಿನೂ ಕೂಡ ಯಾವಾಗ ಗೊತ್ತಾಗ್ತದೆ ಅಂತಂದರೆ, ಅವರು ಇಲ್ಲಿಂದ ತ್ಯಜಿಸಿ ಮರುಕ್ಷಣವೇ ಅವರು ರಾಷ್ಟ್ರ ಅಲ್ಲ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರಿರ್ತದೆ, ಅವ್ರ ಬದುಕು ಹೆಂಗಿತ್ತು ಅನ್ನೋದು ಅವಾಗ ಗೊತ್ತಾಗ್ತದೆ. ಅದಕ್ಕಾಗಿ ನಾನು ಹೇಳೋದು, ಸರ್ಕಾರ ಏನಿದೆಯಲ್ಲ ಇಂಥ ಕಲಾವಿದರಿಗೆ ಇಂಥ ಸಾಹಿತಿಗಳಿಗೆ ನಿಜವಾಗಲೂ ಗುರುತಿಸುವಂಥ ಕೆಲಸ ಮಾಡ್ತಾಯಿಲ್ಲ. ಅದು ಬಹಳ ನೋವಿನ ನೋವಿನಿಂದ ಹೇಳುವಂಥದ್ದು ನಾನು.
ಯಾಕೆ ಯಾಕೆ ಆಗ್ತಾಯಿಲ್ಲ? ಇವರು ಕಲಾವಿದರು ಪ್ರತಿಭಟನೆ ಮಾಡಬೇಕು ಅಥವಾ ಸರ್ಕಾರದ ಧ್ವನಿ ಎತ್ತಬೇಕು.
ಇವತ್ತು
ಯಾಕೆ ಇದು ಕಲಾವಿದರಿಗೆ ಹಿನ್ನೆಲೆ ಯಾಕೆ ಉಳ್ತಾ ಇದ್ದಾರೆ?
ಈಗ ಪ್ರತಿಯೊಂದು ರಂಗದಲ್ಲಿಯೂ ಕೂಡ ರಾಜಕೀಯ ಅನ್ನೋದಿದೆ. ಉದಾಹರಣೆಗೆ ಈಗ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಈ ಜಿಲ್ಲೆಯಲ್ಲಿ ಪರಶುರಾಮ್ ಅನ್ನುವಂಥವ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ದಂಥ ಸಂದರ್ಭ ಮತ್ತು ಡಾಕ್ಟರ್ ರಂದೀಪ್ ಅಂತೇಳಿ ಡಿ ಸಿ ಅವರಿದ್ದಂಥ ಸಂದರ್ಭದಲ್ಲಿ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಜಿಲ್ಲಾ ಮಟ್ಟದಲ್ಲಿ ನನಗೆ ಅವಾರ್ಡ್ ಮಾಡಿದ್ರು. ನಾನು ಭಾಳ ಖುಷಿಪಟ್ಟೆ. ಆದರೆ ಇವತ್ತು ಅದು ಆಗಿ ಸುಮಾರು ಒಂದು ಇಪ್ಪತ್ತು ವರ್ಷ ಆಗ್ಲಕ್ಕೆ ಬಂತು. ಯಾರೂ ಏನೂ ಅವರು ಕಲಾವಿದರು, ಅವರು ಸಾಹಿತಿಗಳು, ಅವರು ಈ ರಂಗದಲ್ಲಿ ಒಂದು ಕೆಲಸ ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲೂ ಗೊತ್ತಿಲ್ಲ. ಅಂಥ ವ್ಯಕ್ತಿಗಳು ಇವತ್ತು ರಾಜ್ಯ ಮಟ್ಟದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ತಗೋತಾರೆ. ಅವರು ರಾಜ್ಯೋತ್ಸವ ಪ್ರಶಸ್ತಿ ಆಯಿತು ಅಂಥೇಳಿ ನಮಗೆ ಬಂದು ಹೇಳಿದಾಗ ನಮ್ಗೆ ಅವಾಗ ಗೊತ್ತಾಗ್ತದೆ.
ಆದ್ರೆ ಒಂದು ಮಾತನ್ನು ನೀವು ಹೇಳಿದ್ರಿ, ಕಲಾವಿದರು ಸರಸ್ವತಿ ಪುತ್ರ ಅಂತ ಹೇಳಿ. ಕಲಾವಿದ ಅಲ್ಲ ಅಲ್ಲದವರು ಲಕ್ಷ್ಮೀ ಪುತ್ರ ಅಂತಲೇ ನಾವು ಭಾವಿಸ್ತೇವೆ.
ಹಂಡ್ರೆಡ್ ಪರ್ಸೆಂಟ್ ಆ ಲಕ್ಷ್ಮೀ ಪುತ್ರರಿಗೆ ಇವತ್ತಿನ ದಿನ ಇಂಥ ಅವಾರ್ಡ್ಗಳಾಗುತ್ತೆ.
ಆದರೆ ನಕಲಿ ಪ್ರಮಾಣ ಪತ್ರಗಳು ಸಿಗ್ತಾ ಇದ್ದಾವೆ,
ಎಸ್, ನಕಲಿ ಅಲ್ಲ, ಅಸಲಿ ಪ್ರಮಾಣ ಪತ್ರ ರಾಜ್ಯ ಸರ್ಕಾರ ಮಾನ್ಯತೆ ಪಡೆದಂಥ ಪ್ರಮಾಣ ಪತ್ರಗಳನ್ನೇ ತಗೋತಾರೆ ಅವರು.
ಅಧಿಕೃತ.
ಆದರೆ ಅವರು ನೀಡಬೇಕಾದದ್ದು ಯಾರಿಗೆ ಅದು ಆಗ್ತಾಯಿಲ್ಲ. ಅದು ಯಾಕೆ ಆಗ್ತಾಯಿಲ್ಲ ಅಂತಂದರೆ ಅದಕ್ಕೆ ರಾಜಕೀಯ ವ್ಯಕ್ತಿಗಳ ಹಿತಾಸಕ್ತಿ ಇಲ್ಲ. ರಾಜಕೀಯ ವ್ಯಕ್ತಿಗಳು ಯಾರ್ದೋ ಒಂದು ಮಾತಿಗೆ ಬಲಿಯಾಗಿ ಆ ಪ್ರಶಸ್ತಿಗೆ ಅಗೌರವ ತೋರಿಸುವಂಥ ವಾತಾವರಣ ಇವತ್ತು ನಡೀತಾ ಇದೆ.
ಇವತ್ತು ಡಾಕ್ಟರೇಟ್ ಪದವಿ ಕೂಡ ಅದೇ ಅದೇ ರೀತಿಯೇ ಆಗ್ಬೋದು ಅಂತ ನಾನು ಭಾವಿಸಿದ್ದೀನಿ.
ಸಾಕಷ್ಟು ಸಾಕಷ್ಟು ನಾನು ನೋವಿನಿಂದ ಹೇಳ್ತೀನಿ ಇವತ್ತು. ಇವತ್ತು ನಾನು ಕೂಡ ಒಬ್ಬ ಕಾನೂನು ಪದವೀಧರನಾಗಿ ಎಲ್ಲ ವಿಷಯಗಳ ಬಗ್ಗೆಯೂ ಗೊತ್ತಿದೆ ಮತ್ತು ದಮನಿತರ ನೋವಿನ ಮತ್ತು ಸಮಸ್ತ ಸಮುದಾಯದ ಗೋಳಿನ ಕಥೆಯನ್ನು ಅರ್ಥೈಸಿಕೊಂಡು ಅವರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತಾ ಇವತ್ತು ಸುಮಾರು ಮೂವತ್ತು ವರ್ಷದವರೆಗೆ ಇದೇ ರಂಗದಲ್ಲಿ ನಾನು ಹೋಗ್ತಾಯಿದ್ದೀನಿ. ಅದು ತಪ್ಪಿ ಕೂಡ ನನಗೆ ನನ್ನ ಪ್ರತಿಭೆಗೆ ಸರ್ಕಾರ ನೀವು ನನಗೆ ಇಂಥ ಪ್ರಶಸ್ತಿ ಕೊಡ್ರಿ, ಇಂಥ ಅವಕಾಶಗಳು ಕೊಡ್ರಿ ಅಂಥೇಳಿ ಯಾವ ಸಚಿವರ ಬಳಿ ಆಗಲಿ, ಯಾವ ರಾಜಕೀಯ ವ್ಯಕ್ತಿಗಳ ಬಳಿ ಆಗಲಿ ನಾನು ಇವತ್ತಿನ ದಿನವೂ ಹೋಗಿಲ್ಲ. ಆದರೆ ಏನದಲ್ಲ, ಇವತ್ತು ನಾನು ವಿನಂತಿ ಏನು ಮಾಡ್ಕೋತೀನಿ ಅಂತಂದರೆ, ಸರ್ಕಾರಕ್ಕೆ ನಿಜವಾದಂಥ ಜೀವಿಗಳು, ನಿಜವಾದಂಥ ಆ ರಂಗದಲ್ಲಿ ಸೇವೆ ಸಲ್ಲಿಸಿದವರಿಗೆ ಇವತ್ತು ಯಾವ ಶಾಶ್ವತ ಅಲ್ರಿ.
ಅದು ಅವ್ರಿಗೆ ಗೊತ್ತಿಲ್ಲ,
ಇವತ್ತು ಜೀವಿತ ಅವಧಿಯಲ್ಲಿ ನಾವು ಏನು ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಸಚಿವರು, ಶಾಸಕರು, ಶ್ರೀಮಂತರು, ಬಡವರು, ಇವು ಯಾವ ಶಾಶ್ವತ ಇಲ್ಲ.
ಅವಧಿ ಇದೆ.
ಆದರೆ ನೀವು ಮಾಡುವಂಥ ಘನಕಾರ್ಯಗಳೇನದವಲ್ಲ ಅವು ಮಾತಾಡ್ತಾ ಇರ್ಬೇಕ್ರಿ ನೀವು ಹೋದ್ಮೇಲೆ. ಆ ಕಾರಣದಿಂದ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ, ನಿಜವಾದಂಥ ಕಲಾವಿದರಿಗೆ, ಕಲಾವಿದರ ಕಲಾವಿದರ ಬದುಕು ಬಹಳ ದಾರುಣ ಇರ್ತದೆ. ಅದಕ್ಕೆ ನಿಜವಾದ ಕಲಾವಿದರು ಇವತ್ತು ಯಾವುದನ್ನು ಅಪೇಕ್ಷೆ ಪಡಲ್ಲ.
ಕಲಾವಿದರ ಮನಸ್ಥಿತಿ ಏನಿದೆ ಅಂದರೆ, ನೀವು ಹೇಳೋ ಪ್ರಕಾರ ನಮ್ಮ ನಾಡಿನ ಖ್ಯಾತ ಕವಿ ಈಶ್ವರ್ ಸಂಕಲವ್ರ ಒಂದು ಮಾತನ್ನು ಹೇಳಿದ್ರು, ಜಗವೆಲ್ಲ ನಗುತ್ತಿರಲಿ ಜಗದಳುವು ಏನಾಗಿರಲಿ ಅಂಥೇಳಿ.
ಹ್ಞೂ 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 ಜಗದಳು ಹೌದೌದು
ಪ್ರತಿಯೊಬ್ಬ ಕಲಾವಿದನ ಸ್ಥಿತಿನೇ ಇದೆ ಇರುವಾಗ ಅವರು ಬೇರೆಯವರು ಬಗ್ಗೆ ಯೋಚನೆ ಮಾಡೋಲ್ಲ ಅನ್ನತಕ್ಕಂಥದ್ದು ಕೂಡ ಇಲ್ಲಿ ನಾವು ನೆನಪಿಸ್ಕೋಬೇಕಾಗ್ತದೆ. ಈ ಬಂಡಾಯ ಸಾಹಿತ್ಯ ಮತ್ತು ಕ್ರಾಂತಿ ಗೀತೆಗಳ ಸಾಹಿತ್ಯದಲ್ಲಿ, ಕವಿತೆಗಳಲ್ಲಿ ಮತ್ತು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಮತ್ತು ಇನ್ನೊಬ್ಬ ಮಾನವೀಯತೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ತೋರಿಸಿರ್ತಕ್ಕಂಥ ಕವಿ ಜಿ ಎಸ್ ಎಸ್ ಶಿವರುದ್ರಪ್ಪನವರು, ರಾಷ್ಟ್ರಕವಿ, ಇವರುಗಳ ಬಗ್ಗೆ ತಾವೇನು ಹೇಳ್ತೀರಿ ತಮ್ಮ ಸಂಗೀತ ಸಾಹಿತ್ಯದ ಮೂಲಕ?
ಹೌದು ಹೌದು ಹೌದೌದು ಹಂಡ್ರೆಡ್ ಪರ್ಸೆಂಟ್. ಈಗ ಕುವೆಂಪು ಅವರು ಕುವೆಂಪು ಅವರು ಮತ್ತು ಜಿ ಎಸ್ ಶಿವರುದ್ರಪ್ಪನವ್ರ ಬಗ್ಗೆ ಭಾಳ ವಿಶೇಷವಾಗಿ ನೀವು ಹೌದು ಹೌದು.
ಅವರು ವಿದ್ಯಾರ್ಥಿ, ಕುವೆಂಪು ವಿದ್ಯಾರ್ಥಿ ಜಿ ಎಸ್ ಶಿವರುದ್ರಪ್ಪನವರು.
ಕುವೆಂಪು ಅವರು ಒಂದು ಅವರು ಪ್ರತಿಯೊಂದು ಸಾಹಿತ್ಯದಲ್ಲೂ ಕೂಡ ನೋಡಿರಿ ನೀವು, ಈ ಮೌಢ್ಯತೆ ನಿವಾರಣೆಗಾಗಿಯೇ ಅವ್ರ ಸಾಹಿತ್ಯಗಳದವರು. ಹಾಂ, ಮೌಢ್ಯತೆ ಸಂಪೂರ್ಣವಾಗಿ ಧರ್ಮ ಧರ್ಮ ಏನು ಹೇಳಬೇಕು, ಧರ್ಮ ಏನು ಹೇಳ್ತಾ ಇಲ್ಲ, ಅದ್ರ ಬಗ್ಗೆನೇ ಅವ್ರ ಸಾಹಿತ್ಯದಲ್ಲಿ ಮಾನವ ಕುಲಕ್ಕೆ ಸಂದೇಶವನ್ನು ಕೊಡ್ತಾರೆ.
ಹೌದು ಹೌದು, ವಿಶ್ವಮಾನವರು.
ಹಾಗೆಯೇ ಜಿ ಎಸ್ ಶಿವರುದ್ರಪ್ಪನವರು ಅವರು ಈ ಏನು ದೇವರು, ಗುಡಿ, ಗುಂಡಾರ ಇವುಗಳ ಬಗ್ಗೆನೇ ಇಟ್ಕೊಂಡು ಬರ್ದಾರೆ ಅವರು. ಅವರೊಂದು ಸಾಹಿತ್ಯದಲ್ಲಿ ಇದೆ, ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ, ಒಳಗಿನ ತಿಳಿಯನು ತಿಲುಕದೆ ಇದ್ದರೆ, ಒಳಗಿನ ತಿಳಿಯನು ಕಲುಕದೆ ಇದ್ದರೆ, ಅಮೃತದ ಸಿಹಿ ಇದೆ ನಾಲಿಗೆಗೆ, ಅಮೃತದ ಸಿಹಿ ಇದೆ ನಾಲಿಗೆಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಕಲ್ಲು ಮುಳ್ಳುಗಳ ಗುಡಿಯೊಳಗೆ. ಇನ್ನೂ ಏನು ಬೇಕ್ರಿ?
ಇಲ್ಲ, ಮಾನವೀಯತೆ ಬಗ್ಗೆ ಒತ್ತು ಕೊಟ್ಟಿರ್ತಕ್ಕಂಥ ಕವಿ ಜಿ ಎಸ್ ಶಿವರುದ್ರಪ್ಪನವರು.
ಹೌದಲ್ರಿ? ಇಲ್ಲ, ನಿಜವಾಗಲೂ ಇಂಥ ಸಾಹಿತಿಗಳು ಇವತ್ತು ಬೇಕ್ರಿ. ಪ್ರತಿಯೊಂದು ನೋಡ್ರಿ ನೀವು, ಅವರು ಓಯನ್ನ ಚೇತನ ಆಗುನಿ ಅನಿಕೇತನ ಅಂತ ಹೇಳಿದ್ದಾರೆ ಕುವೆಂಪು ಅವರು. ರೂಪ ರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಓ ಎನ್ನ ಚೇತನ ಆಗುನಿ ಅನಿಕೇತನ, ಓ ಎನ್ನ ಚೇತನ ಆಗುನಿ ಅನಿಕೇತನ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಓ ಎನ್ನ ಚೇತನ, ಓ ನನ್ನ ಚೇತನ ಆಗುನಿ ಅನಿಕೇತನ. ಇದೆಲ್ಲ ಇವತ್ತೇನು ಮೌಢ್ಯಗಳಿದಾವಲ್ಲ, ಈ ಮೌಢ್ಯಗಳ ಜಂಜಾಟದಲ್ಲಿ ಇವತ್ತು ಮನುಷ್ಯ ಮನುಷ್ಯನನ್ನು ಮರೆತು ಇವತ್ತೇನು ಸಾಕ್ತಾ ಇದೆಯಲ್ಲ, ಇದನ್ನೇ ಆಧಾರವಾಗಿಟ್ಕೊಂಡು ಅವತ್ತಿನ ದಿನನೇ ಬರೆದು ಬಿಟ್ಟಿದ್ದಾರೆ ರೀ ಅವು.
ಮನುಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು.
ಬಹಳ ಅದ್ಭುತ ಸಂದೇಶ. ಅದಕ್ಕಾಗಿಯೇ ಇವತ್ತಿನ ದಿನ ಅಂಥ ಅಂಥ ಸಾಹಿತಿಗಳು ಇವತ್ತು ಪ್ರಚಾರಕ್ಕೆ ಬರ್ತಾರೆ.
ದೇವರು ಒಳಗಿರಲಿ, ಮಾನವೀಯತೆ ಹೊರಗಿರಲಿ ಅಂತಕ್ಕಂಥ ಮಾತು.
ಅದಕ್ಕಾಗಿ ಇವರು ಕುವೆಂಪು ಅವರು, ಆಮೇಲೆ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು, ಇವರೆಲ್ಲ ಏನು ರಾಷ್ಟ್ರಮಟ್ಟದಲ್ಲಿ ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು, ಜ್ಞಾನಪೀಠ ಪ್ರಶಸ್ತಿ, ದಾಸರು ಕೂಡ ಹಾಗೆ
ಪುರಂದರದಾಸರು ಕೂಡ ಹಾಗೆ, ಅವರು ಮನುಕುಲಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂಥವ್ರು.
ನೋಡ್ರಿ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ ಎಂಥ ಅದ್ಭುತ ನೀವು ವಿಚಾರ ತೆಗೆದ್ರಿ.
ಹೌದು, ಪುರಂದರದಾಸರು.
ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ದುಃಖ ಕಾಣಿಸಿ ಬಂತು ಹಿರಿದೇನು ಕಿರಿದೇನು, ದುಃಖ ಕಾಣಿಸಿ ಬಂತು ಹಿರಿದೇನು ಕಿರಿದೇನು, ನೆಟ್ಟೆನೆಯ ನಡೆ ಕಂಡೆ ನಡೆ ಕಂಡೆ ಮನುಜ. ಕುಲ ಕುಲ ಕುಲವೆಂದು ಹೊಡೆದಾಡಿದಿರಿ ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ, ಕುಲದ ನೆಲೆಯನೇನಾದರೂ ಬಲ್ಲಿರಾ. ಜಲವೇ ಸಕಲ ಕುಲಕ್ಕೆ ತಾನಲ್ಲವೇ, ಜಲದ ಕುಲವನೇನಾದರೂ ಬಲ್ಲಿರಾ. ಜಲದ ಬೊಬುಳಿಯಂತೆ ಸ್ಥಿರವಲ್ಲವೀ ಕಾಯ, ಜಲದ ಬೊಬುಳಿಯಂತೆ ಸ್ಥಿರವಲ್ಲವೀ ಕಾಯ, ಹರಿಯ ಕಂಡು ನೀ ನಡೆ ಕಂಡೆ ಮನುಜ.
ನೆರೆಯ ಕಂಡು ನೀ ನಡೆ ಕಂಡೆ ಮನುಜ, ಕುಲ ಕುಲ ಕುಲವೆಂದು ಹೊಡಿದಾಡಿದಿರಿ ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ, ಕುಲದ ನೆಲೆಯನೇನಾದರೂ ಬಲ್ಲಿರಾ ಅಂತ ಅದ್ಭುತ ರೀ ಇದೆಲ್ಲ.
ಸಾವಿರ ಕೋಟಿ ನಾಣ್ಯದ ಒಡೆಯ ಪುರಂದರದಾಸರು ಅಂಥ ಒಂದು ಅಗರ್ಭ ಶ್ರೀಮಂತಿಕೆ ಮನೆತನವನ್ನು ಬಿಟ್ಟು ಹೊರಗಡೆ ಬಂದು ಸಾಹಿತ್ಯದ ಮೂಲಕ ಸಮಾಜವನ್ನು ಪರಿವರ್ತನೆ ಮಾಡೋದ್ರ ಮೂಲಕ ಇಡೀ ತಮ್ಮ ಕುಟುಂಬವನ್ನೇ ತ್ಯಾಗ ಮಾಡಿ ಬಂದಿರತಕ್ಕಂಥ ಏಕೈಕ ಕವಿ ಅದು ಪುರಂದರದಾಸರು. ಅವರ ಕಾವ್ಯನಾಮ ಪುರಂದರ ವಿಠಲ.
ಪುರಂದರ ವಿಠಲ
ವಿಠಲರನ್ನು ಭಾಳ ನೆನೆದು ನೆನೆಸ್ತಾ ಇರ್ತಕ್ಕಂಥ ಕವಿ
ಅವರೇ ಅವರೇ ಮುಂದುವರೆದು ಅಡವಿಯೊಳಗಾಡುವ ಮೊಗ ಪಕ್ಷಿಗಳಿಗೆಲ್ಲ ಅಡಿಗಡಿಗೆ ಆಹಾರ ಇತ್ತವರು ಯಾರು, ಹುಟ್ಟಿಸಿದ ತಾನೀತ ಹೊಣೆಗಾರನಿರುವಾಗ ಗಟ್ಟಿಯಾಗಿ ಸಲಹುವನು ಅದಕ್ಕೆ ಸಂಶಯ ಬೇಡ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನೂ ಸಲಹುವನು ಅದಕ್ಕೆ ಸಂಶಯ ಬೇಡ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ.
ಕನಕದಾಸರೇ ಇರ್ಬೋದು, ಕನಕದಾಸರು, ತುಳಸಿದಾಸರು,
ಎಂಥ ಅದ್ಭುತ ರೀ ಸಂದೇಶ, ಯಾವ ರೀತಿ ಇದ್ದಾವೆ ಇಂಥ ಸಂದೇಶಗಳು.
ಕಬೀರದಾಸರು,
ಹಾಂ, ಇಂಥ ಮನುಷ್ಯನ ಮನುಷ್ಯ ಪರಿವರ್ತನೆ ಮಾಡುವಂಥ ಶಕ್ತಿ ಇಂಥ ಸಾಹಿತ್ಯದಲ್ಲಿದೆ ರೀ.
ಒಳ್ಳೆ ಅದ್ಭುತ ಸಂದೇಶಗಳು. ಹೌದೌದು ಹೌದೌದು ಹೌದು. ಮತ್ತು ಇನ್ನೊಂದು ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರಾವುತವ್ರೆ, ಈ ಕವಿಗಳು ಬರೆದಂಥ ಕಾವ್ಯ ಆಗಿರ್ಬೋದು, ಕಾದಂಬರಿ ಆಗಿರ್ಬೋದು, ನಾಟಕ ಇರ್ಬೋದು, ಗದ್ಯ ಇರ್ಬೋದು, ಪದ್ಯ ಇರ್ಬೋದು, ಸಾಹಿತ್ಯದ ನಾನಾ ಪ್ರಕಾರಗಳನ್ನು ಓದುಗ ಸಮುದಾಯ ಸಮುದಾಯದ ಕೊರತೆ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಓದೋದಲ್ಲ,
ಹೇಳಿ ಹೇಳಿ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಏನಾಗಿದೆ ರೀ, ಇದು ಮೊಬೈಲ್ ಬಂದಿದೆ. ಮೊಬೈಲು ಅದಕ್ಕಿಂತಲೂ ಮುಂಚಿತವಾಗಿ ಸಿನಿಮಾಗಳನ್ನು ನೋಡ್ತಾಯಿದ್ರು. ಈಗ ಸಿನಿಮಾ ಕೂಡ ಮೊಬೈಲ್ದಲ್ಲೇ ನೋಡುವಂಥದ್ದು. ಮತ್ತು ಪ್ರತಿಯೊಂದು ಇಲಾಖೆಯ ವ್ಯವಹಾರಗಳು ಕೂಡ ಮೊಬೈಲ್ದಲ್ಲಿ ಕಾಣ್ತವೆ ಇವತ್ತಿನ ದಿನ. ಹೀಗಾಗಿ ಏನಾಗಿಬಿಟ್ಟಿದೆ ಅಂತಂದರೆ, ಆದಷ್ಟು ಇದರಿಂದ ಇಲ್ಲಿ ಏನು ಬರ್ತಾವಲ್ಲ ಇಲಾಖೆಯ ಜೊತೆಗೆ ಇನ್ನುಳಿದ ಎಲ್ಲ ವಿಚಾರಗಳನ್ನು ಇದರೊಳಗೆ ನೋಡುವಂಥದ್ದು ಆಕ್ಷನ್ಗಳು ಅದಾವೆ. ಅವರು ಏನು ನೋಡಬೇಕಾಗ್ಯದಲ್ಲ ಅವು ನೋಡ್ತಾ ಇಲ್ಲ, ಏನು ನೋಡಬಾರ್ದದಲ್ಲ ಅವುಗಳನ್ನು ನೋಡ್ತಾ ಇದ್ದಾರೆ. ಹೀಗಾಗಿ ಯುವಜನಾಂಗ ದಾರಿ ತಪ್ತಾ ಇಲ್ಲ.
ದಾರಿ ತಪ್ಪಿದೆ ಹನ್ ನೂರಕ್ಕೆ ನೂರು.
ಅದಕ್ಕಾಗಿ ಈ ಆದರ್ಶ ಏನದವಲ್ಲ ಸಾಹಿತಿಗಳು, ಈ ಆದರ್ಶ ಸಾಹಿತಿಗಳು ಇವತ್ತು ಪರಿವರ್ತನೆ ಮಾಡೋದಕ್ಕೆ ಬಹಳ ಅವಶ್ಯಕತೆ ಅದ. ಅದಕ್ಕಾಗಿ ನಾನು ಈ ಬಂಡಾಯ ಸಾಹಿತಿಗಳನ್ನು ಇವತ್ತು ರಾಷ್ಟ್ರಮಟ್ಟದಲ್ಲಿ ನಡೆಯುವಂಥ ವೇದಿಕೆಗಳಲ್ಲಿ ನಾನು ಹೇಳ್ತೀನಿ, ಸರ್ಕಾರಕ್ಕೂ ಹೇಳ್ತೀನಿ, ಇಂಥ ಸಾಹಿತ್ಯವನ್ನು ಪ್ರಚುರಪಡಿಸುವಂಥ ವೇದಿಕೆಗಳು ಇವತ್ತು ನಿರ್ಮಾಣ ಮಾಡೋದ್ರ ಮೂಲಕ ಯುವಶಕ್ತಿಯನ್ನು ಒಂದು ದೇಶದ ಶಕ್ತಿಯಾಗಿ ಬಳಸೋಕ್ಕೆ ಸಾಧ್ಯ ಆಗ್ತದೆ. ಅದಕ್ಕಾಗಿ ಇಂಥ ಸಾಹಿತ್ಯಗಳು ಇವತ್ತು ಬೇಕಾಗ್ಯಾವ ಅಂತ ಹೇಳಿ ನಾನು ಬಹಳ ಸಾರಿ ಎಲ್ಲ ವೇದಿಕೆಗಳಲ್ಲೂ ಕೂಡ ನಾನು ಅದೇ ಹೇಳ್ತೇನೆ.
ಸರಿ.
ಮತ್ತು ಇನ್ನೊಂದು, ನಾನು ಈ ಸಾಹಿತ್ಯಗಳೇನಿದಾವಲ್ಲ, ಯಾವ ಧರ್ಮಕ್ಕೂ ಕೂಡ ಯಾವ ಧರ್ಮಕ್ಕೂ ಕೂಡ ವಿರೋಧವಾಗಿಟ್ಕೊಂಡು ಈ ಸಾಹಿತ್ಯ ಇಲ್ಲ. ಇವು ಜೀವಿತಾವಧಿಯಲ್ಲಿ ನಡೆಯುವಂಥ ಘಟನೆಗಳನ್ನು, ನೋವಿನ ನೆಲೆಶೆಲೆಯನ್ನು ಆಧಾರವಾಗಿಟ್ಕೊಂಡು ಸಾಹಿತಿಗಳು ಬರ್ದಾರ. ಆ ನೋವಿನಿಂದ ಮುಕ್ತಗೊಳಿಸಬೇಕು ಅಂತ ಹೇಳಿ ಯಾವ ಸಂದೇಶದ ಹೊರತಾಗಿ ಒಂದು ಧರ್ಮಕ್ಕೆ ವಿರೋಧ ಮಾಡುವಂಥ ಸಂದೇಶ ಈ ಸಾಹಿತ್ಯದಲ್ಲ. ಅದಕ್ಕಾಗಿ ಇವತ್ತು ಎಲ್ಲ ಧರ್ಮಗಳನ್ನು ಕೂಡ ನಾನು ಗೌರವಿಸ್ತೀನಿ. ಎಲ್ಲ ಧರ್ಮ ಕೂಡ ಮನುಷ್ಯನ ಒಳಿತನ್ನೇ ಬಯಸ್ತದೆ.
ಎಲ್ಲ ಧರ್ಮಗಳು ಕೂಡ ಸಾಹಿತಿಗಳು ಕೂಡ ಒಳಿತನ್ನೇ ಬಯಸಿನ ಒಳ್ಳೆಯದನ್ನೇ ಬರೀತಾರೆ.
ಇವತ್ತು ಎಲ್ಲ ಧರ್ಮದಲ್ಲಿ ಕೂಡ, ಎಲ್ಲ ಧರ್ಮದಲ್ಲಿ ಹುಟ್ಟಿದ ಸಾಹಿತಿಗಳು ಕೂಡ ಮನುಷ್ಯನ ಸಂಬಂಧಪಟ್ಟಂಥ ಮನುಷ್ಯನ ಬದುಕು ಹಸನ ಮಾಡುವಂಥ ಸಾಹಿತ್ಯವನ್ನು ಕೊಟ್ಟಿದ್ದಾರೆ.
ಹೌದು, ಮನುಕುಲಕ್ಕೆ ಸಂಬಂಧಪಟ್ಟಂಥ ಗೀತೆಗಳು. ಹೌದು ಹೌದು ಹೌದು, ನೂರಕ್ಕೆ ನೂರು ಸರಿ.
ಅದಕ್ಕಾಗಿ ಆ ಸಾಹಿತಿಗಳು ಇವತ್ತು ನಮಗೆ ಬೇಕು. ಆ ನಿಟ್ಟಿನೊಳಗೆ ನಾವು ಇವತ್ತು ಹೋಗ್ಬೇಕಾಗಿದೆ. ಇವತ್ತು ಬಂಡಾಯ ಸಾಹಿತ್ಯ ಅಂದ ತಕ್ಷಣ ಇದು ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂಥ ಸಾಹಿತ್ಯ ಅಂಥೇಳಿ ಕೆಲವೊಂದು ಮನಸ್ಸುಗಳಲ್ಲಿ
ಈ ಶಾಸ್ತ್ರೀಯ ಶಾಸ್ತ್ರೀಯ ಸಂಗೀತದ ಬಗ್ಗೆ ಏನಾದರೂ ಹೇಳ್ಬೋದಾ? ತಾವು
ಶಾಸ್ತ್ರೀಯ ಸಂಗೀತ ಶಾಸ್ತ್ರೀಯ ಸಂಗೀತನ ಮಾಡ್ತೀನಿ ನಾನು ಮಾಡ್ತೀನಿ ಅದನ್ನೇ ಮಾಡ್ತಿದ್ದೆ ನಾನು.
ಮಾಡ್ತೀರಿ? ಮುಂಚೆ ಅದೇ ಇತ್ತು ಕಾಣಿಸ್ತದೆ. ಸರಿ, ಇಲ್ಲ ಮತ್ತು ಇನ್ನೊಂದು ರೀ, ಇಲ್ಲಿ ಏನಾಗಿದೆ ಅಂದರೆ ಒಂದು ನೆಲೆನ ರಾಷ್ಟ್ರಕವಿಗಳಾದಂಥ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಕುವೆಂಪುರ ಬಗ್ಗೆ ಹೇಳಿದ್ರಿ. ಈಗ ನಮ್ಮ ನಾಡಿನ ನೋವುಂಡ ಜನಾಂಗದ ಶತಶತಮಾನಗಳ ಕೊರಳಿನ ದನಿಯಾಗಿ ಕಾವ್ಯಗಳನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಸಿದ್ಧಲಿಂಗನವರು, ಅವ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾವ ಹಾಡುಗಳನ್ನು ಹಾಡ್ತೀರಿ ನಮ್ಮ ವೀಕ್ಷಕರ ಮುಂದೆ ಹೇಳಿ.
ಅವರು ಸಾವಿರಾರು ನದಿಗಳ ಹಾಡು ಮತ್ತು ಹೊಲಿಮಾದಿಗರ ಹಾಡು ಈ ಒಂದು ಪುಸ್ತಕದಲ್ಲಿ ಶತಮಾನಗಳ ನೋಂಡ ಜನಾಂಗದ ಪ್ರತ್ಯಕ್ಷ ಘಟನೆಗಳನ್ನು ಆಧರಿಸಿ ಬರೆದಿರ್ತಕ್ಕಂಥ ಸಾಹಿತಿಗಳು ಆ ಪುಸ್ತಕದಲ್ಲಿದ್ದಾವೆ. ಅಂಥದ್ರಲ್ಲಿ ಎಲ್ಲಿದ್ದರೂ ಅವರು, ಹೆಂಗಿದ್ದರೂ ಅವರು, ಎಚ್ಚೆತ್ತ ಸಿಂಹಗಳು ನನ್ನ ಜನರು, ಎಷ್ಟು ಲೋಕದ ಕನಸು ಕಾಣುತ್ತಿದ್ದರು ಅವರು, ಎದ್ದ ಬಿರುಗಾಳಿಗಳು ನನ್ನ ಜನರು.
ಬಡವರು, ನೋವುಂಡವರು,
ಹಾಂ, ಇದು ನಿಜವಾಗ್ಲೂ ಘಟನೆಗಳನ್ನು ಆಧಾರವಾಗಿಟ್ಟುಕೊಂಡು ಬರೆದಿರ್ತಕ್ಕಂಥದ್ದು, ಅನುಭವಿಸಿ ಬರೆದಿರ್ತಕ್ಕಂಥ ಸಾಹಿತ್ಯ ಡಾಕ್ಟರ್ ಸಿದ್ಧಲಿಂಗಪ್ಪನವರು. ಇದು ಕೇವಲ ದಲಿತ ಶೋಷಿತ ಜನರ ಒಂದು ಇದು ಅಲ್ಲ, ಇದು ಯಾವ ಮನುಷ್ಯ ಕುಲದಲ್ಲಿ ನಡೆಯುವಂಥ ಘಟನೆಗಳ ಆಧಾರವಾಗಿಟ್ಕೊಂಡು ಬರೆದಿರ್ತಕ್ಕಂಥ ಸಾಹಿತ್ಯ. ಮತ್ತು ಇನ್ನೊಂದು, ನೂರಾರು ಹಾವುಗಳು, ಊರೆಲ್ಲ ನೋವುಗಳು, ಸಂಪಿಗೆಯ ಮರದಲ್ಲಿ ಸಾವಿನಾಟ, ಕೊಂಬೆ ಕೊಂಬೆಯ ಕೆಳಗೆ ಮಶದ ಕತ್ತಿಯ ಸಾಲು, ಹೆಣಗಳು ಉಯ್ಯಾಲೆಯಲ್ಲಿ ಮರದ ಕುಣಿತ. ವ್ಯವಸ್ಥೆ ಬಗ್ಗೆ ಅವತ್ತಿನ ವ್ಯವಸ್ಥೆ ಇವತ್ತಿನ ಇವತ್ತಿನ ವ್ಯವಸ್ಥೆ ಅವತ್ತು ಕಂಡ್ಕೊಂಡು, ಅದಕ್ಕೆ ಹೇಳೋದು ಕವಿ ಕಾಣದನ್ನು ರವಿ ಕಾಣದನ್ನು ಕವಿ ಕಾಣ ಅಂತ ಹೇಳಿ. ಅದಕ್ಕಾಗಿ ಇವತ್ತು ಏನು ಪ್ರಚಲಿತದಲ್ಲಿದೆ ಅದನ್ನು ಅವತ್ತು ಅವರು ಬರೆದಿರೋದು. ಬಡ ಜನರ ಜೋಪುಡಿಗೆ ಬೆಂಕಿಯನ್ನು ಇಟ್ಟವರು ರಾಜರಾದರು ದೆಹಲಿ ನಾಡಿನಲ್ಲಿ. ಓ ಬಡ ಜನರ ಜೋಪುಡಿಗೆ ಬೆಂಕಿಯನ್ನು ಇಟ್ಟವರು ರಾಜರಾದರು ದೆಹಲಿ ನಾಡಿನಲ್ಲಿ. ಎಳೆಯ ಮಕ್ಕಳ ಕೊರಳ ದನಿ ಕಿತ್ತಿ ನಕ್ಕವರು, ಎಳೆಯ ಮಕ್ಕಳ ಕೊರಳ ದನಿ ಕಿತ್ತಿ ನಕ್ಕವರು, ರಕ್ತವನ್ನು ಹಂಚಿದರು ಅಮಲಿನಲ್ಲಿ, ರಕ್ತವನ್ನು ಹಂಚಿದರು ಅಮಲಿನಲ್ಲಿ. ನೂರಾರು ಹಾವುಗಳು, ಊರೆಲ್ಲ ನೋವುಗಳು, ಸಂಪಿಗೆಯ ಮರದಲ್ಲಿ ಸಾವಿನಾಟ, ಸಂಪಿಗೆಯ ಮರದಲ್ಲಿ ಸಾವಿನಾಟ. ಕೊಂಬೆ ಕೊಂಬೆಯ ಕೆಳಗೆ ಮಸೆದ ಕತ್ತಿಯ ಸಾಲು, ಹೆಣಗಳು ಉಯ್ಯಾಲೆಯಲ್ಲಿ ಮರದ ಕುಣಿತ, ಹೆಣಗಳು ಉಯ್ಯಾಲೆಯಲು ಮರದ ಕುಣಿತ. ಬೆಳಕು ಚೆಲ್ಲುವ ಸೂರ್ಯ ಹೊಳೆವ ಚುಕ್ಕೆಗಳನ್ನು ಕೊಂಡುಕೊಂಡರು ಏನು ಶ್ರೀಮಂತರು. ಓ ಬೆಳಕು ಚೆಲ್ಲುವ ಸೂರ್ಯ ಹೊಳೆವ ಚುಕ್ಕೆಗಳನ್ನು ಕೊಂಡುಕೊಂಡರು ಏನು ಶ್ರೀಮಂತರು. ಮಲಗಿದ್ದ ಹಕ್ಕಿಗಳು ಮೇಲೇಳಲಿಲ್ಲ, ಬೆಂಗಳೂರಿನ ಜನಕ್ಕೆ ಬೆಳಕಾಗಲಿಲ್ಲ, ಬೆಂಗಳೂರಿನ ಜನಕ್ಕೆ ಬೆಳಕಾಗಲಿಲ್ಲ. ನೂರಾರು ಹಾವುಗಳು, ಊರೆಲ್ಲ ನೋವುಗಳು, ಸಂಪಿಗೆಯ ಮರದಲ್ಲಿ ಸಾವಿನಾಟ, ಇಲ್ಲಿ ಸಾವಿನಾಟ. ಏನು ಮಾಡುವೆ ಗೆಳೆಯ ಕಂಡ ಕಂಡಲ್ಲೆಲ್ಲ ರುಂಡಗಳು ನೆಲಕುರುಳಿ ಬೀಳುವಾಗ. ಓ ಏ ಏನು ಮಾಡುವೆ ಗೆಳೆಯ, ಕಂಡ ಕಂಡಲ್ಲೆಲ್ಲರುಂಡಗಳು ನೆಲಕುರುಳಿ ಬೀಳುವಾಗ, ಕಾದ ಬಂಡೆಯ ಸುತ್ತ ಬೆಳೆದ ಹಸುರಿನ ಮೇಲೆ ಕೆಂಪು ರಕ್ತವು ಚೆಲ್ಲಿ ಹರಿಯುವಾಗ, ಕೆಂಪು ರಕ್ತವು ಚಿಮ್ಮಿ ಹರಿಯುವಾಗ, ನೂರಾರು ಹಾವುಗಳು ಊರೆಲ್ಲ ನೋವುಗಳು, ಸಂಪಿಗೆಯ ಮರದಲ್ಲಿ ಸಾವಿನಾಟ, ಸಂಪಿಗೆಯ ಮರದಲ್ಲಿ ಸಾವಿನಾಟ. ಎದೆ ಎದೆಯ ಮೇಲೆಲ್ಲ ಮಳೆ ಜಡೆಯುತ್ತಿದ್ದಾಗ ಯೇಸುವಾಗಿದ್ದವರು ಎದ್ದರಲ್ಲೋ. ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್. ಎದೆ ಎದೆಯ ಮೇಲೆಲ್ಲ ಮಳೆ ಜಡೆಯುತ್ತಿದ್ದಾಗ ಯೇಸುವಾಗಿದ್ದವರು ಎದ್ದರಲ್ಲೋ. ನೊಂದ ಮುಖಗಳ ತುಂಬ ನಗೆಯನ್ನು ಬಿತ್ತಿದರು ಮೋರಿಗಳ ದಾರಿಯಲ್ಲಿ ಬಂದ ಜನರು. ನೊಂದ ಎದೆ ನೊಂದ ಮುಖಗಳ ತುಂಬ ನಗೆಯನ್ನು ಬಿತ್ತಿದರು. ನೊಂದ ಮುಖಗಳ ತುಂಬ ನಗೆಯನ್ನು ಬಿತ್ತಿದರು ಮೋರಿಗಳ ದಾರಿಯಲ್ಲಿ ಬಂದು ಜನರು, ಮೋರಿಗಳ ದಾರಿಯಲ್ಲಿ ಬಂದು ಜನರು. ನೂರಾರು ಹಾವುಗಳು ಊರೆಲ್ಲ ನೋವುಗಳು, ಊರೆಲ್ಲ ನೋವುಗಳು, ಊರೆಲ್ಲ ನೋವುಗಳು, ಸಂಪಿಗೆಯ ಮರದಲ್ಲಿ ಸಾವಿನಾಟ, ಸಂಪಿಗೆಯ ಮರದಲ್ಲಿ ಸಾವಿನಾಟ. ಕೊಂಬೆ ಕೊಂಬೆಯ ಕೆಳಗೆ ಮಸದ ಕತ್ತಿಯ ಸಾಲು, ಹೆಣಗಳು ಯಾಲೆಯಲಿ ಮರದ ಕುಣಿತ, ಹೆಣಗಳು ಯಾಲೆಯಲಿ ಮರದ ಕುಣಿತ. ಜೈ Bhim.
ಬಂಡಾಯ ಸಾಹಿತ್ಯದ ಮೌಲ್ಯಗಳನ್ನು ನಮ್ಮ ವೀಕ್ಷಕರಿಗೆ ಹಂಚಿರ್ತಕ್ಕಂಥ ನಿಮಗೆ ಧನ್ಯವಾದಗಳನ್ನು ಹೇಳೋದರ ಜೊತೆಗೆ Bhim Horat ಸುದ್ದಿವಾಹಿನಿಯ ಮೂಲಕ ತಮಗೆ ಅಭಿನಂದನೆಗಳು.
Thank you sir, thank you.